ವ್ಯಕ್ತಿತ್ವ ವಿಕಸನ ಕ್ಷೇತ್ರಕ್ಕೊಂದು ಸಂತಸದ ಸುದ್ದಿ. Jayaprakash Nagathihalli YouTube channel ಐವತ್ತು ಸಾವಿರ ಮೀರಿದ ಚಂದಾದಾರರ ಸಂಭ್ರಮ. ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದಕ್ಕೋಸ್ಕರ ಕೃತಜ್ಞತೆ ಕಾರ್ಯಕ್ರಮದಲ್ಲಿ ತಮಗೆ ಉಚಿತವಾದ ಆಹ್ವಾನವನ್ನು ನೀಡ್ತಾ ಇದ್ದೇವೆ. ನಿಮಗೊಂದು ದೊಡ್ಡ ನಮಸ್ಕಾರ ಹೇಳ್ತಾನೆ. ಯಾಕೆ ಗೊತ್ತಾ? ಭಾಷಣ ಕೌಶಲ್ಯ, ಸಂವಹನ ಕೌಶಲ್ಯ, ಜೀವನ ಕೌಶಲ್ಯಗಳು, ವ್ಯಕ್ತಿತ್ವ ಪರಿವರ್ತನೆ ಸೂತ್ರಗಳು ಮುಂತಾದ ನಾಲ್ಕು ಸಾವಿರದ ಎಂಟು ನೂರು ವಿಡಿಯೋಗಳನ್ನು ನೀವು ನೋಡಿಕೊಂಡು ಬಂದಿದ್ದೀರಿ. ಈ ಒಂದು ಚಾನೆಲ್ ಸದ್ದಿಲ್ಲದೆ ಜನಸೇವೆಯನ್ನು ಮಾಡ್ತಾ ಇದೆ. ಹಲವರು ಸಾಧಕರಾದರು, ಕೆಲವರು ನಿರೂಪಕರಾದರು, ಭಾಷಣ ಕಲಿತು ನಾಯಕರಾದರು, ಸಾಧನೆಯ ಕ್ಷಣಗಳ ದಾಖಲೆಗಳಾಗಿವೆ. ಈ ಸಂದರ್ಭದಲ್ಲಿ ನಿಮಗೆ ಸಿಹಿ ಸುದ್ದಿ ಏನಂದರೆ, ಸೆಪ್ಟೆಂಬರ್ ಹದಿನಾಲ್ಕರಂದು ನಡೆಯುವ ಕೃತಜ್ಞತೆ ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಯ ಆಹ್ವಾನವನ್ನು ನೀಡ್ತಾನೆ. ನೀವು ಬೆಂಗಳೂರಿಗೆ ಬಂದು ಭಾಗವಹಿಸೋದಿದ್ದರೆ ಮಾತ್ರ nine six two zero three zero three zero zero ಝೀರೋಗೆ ಕರೆ ಮಾಡಿ ನೋಂದಾಯಿಸಿಕೊಳ್ಳಿ. ಅನೇಕ ಸಾಧಕರೊಂದಿಗೆ ನಿಮ್ಮನ್ನು ಭೇಟಿಯಾಗೋದಕ್ಕೆ ನಾನು ನಿರೀಕ್ಷೆ ಮಾಡ್ತೇನೆ. ಕೇವಲ ಕೆಲವೇ ಸೀಟುಗಳನ್ನು ಮಾತ್ರ ಯೂಟ್ಯೂಬ್ ಚಂದಾದಾರರಿಗೆ ನೀಡ್ತಾ ಇರ್ತೇನೆ. ಹಾಗಾಗಿ ಮೊದಲು ನೋಂದಾಯಿಸಿದವರಿಗೆ ಮೊದಲ ಅವಕಾಶ. ಏನಂತೀರಿ? ಈಗಲೇ ಸಂದೇಶ ಮಾಡಿ. ನಮಸ್ಕಾರ.